ಶ್ರೀಮಂತ ಕನ್ನಡಿಗರಿಗೆ ನಾವು ನಿಮ್ಮ ಪ್ರೀತಿಯ ಪ್ರಕಾಶ್ U24 ಚಾನಲ್ಗೆ ತುಂಬ ಹೃದಯದ ಸ್ವಾಗತ. ವೀಕ್ಷಕರೇ, ಕಲೆಯೇ ಜೀವನ, ಕಲೆಯಿಲ್ಲದ ಬದುಕು ಅದು ಪರಿಮಳವಿಲ್ಲದ ಪುಷ್ಪದಂತೆ. ಹಾಗಾದ್ರೆ ಇವತ್ತು ನಾವು ಕಲಾ ತಪಸ್ವಿಯನ್ನ, ರಂಗಕರ್ಮಿಯನ್ನ, ಅದ್ಭುತವಾದಂಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥದ್ದು, ಸುಮಾರು ದುರ್ಯೋಧನ ಪಾತ್ರದಲ್ಲಿ ಇಡೀ ಕರ್ನಾಟಕವನ್ನೇ ಮೆಚ್ಚಿಸಿರುವಂಥ ಒಬ್ಬ ಮಹಾನ್ ರಂಗಕರ್ಮಿಯನ್ನ ಪರಿಚಯ ಮಾಡುವಂಥ ಒಂದು ಪ್ರಯತ್ನ ನಿಮ್ಮ ಮುಂದೆ. ಹಾಗಾದ್ರೆ ಬನ್ನಿ, ಅವರ ಬಗ್ಗೆ ಒಂದು ಕಿರುಪರಿಚಯವನ್ನು ಮಾಡಿಕೊಳ್ಳುತ್ತೇನೆ. ಅವರ ಜೀವನದ ವೃತ್ತಾಂತವನ್ನ, ಕಲೆಯ ಜೀವನ ಹೇಗಿದೆ ಎಂಬುದನ್ನ ನಾವು ಸ್ವತಃ ಅವ್ರ ಕಡೆಯಿಂದ ತಿಳಿದುಕೊಳ್ಳೋಣ. ಹಾಗಾದ್ರೆ ನಾನು ನಿಂತಿರುವಂತ ಈ ಒಂದು ಸ್ಥಳ ನೀವು ನೋಡ್ತಾ ಇದ್ರೆ, ನಾನು ಲೋಕಾಪುರದ ಒಂದು ನಗರದಲ್ಲಿದ್ದೀನಿ. ಅಂತಂದ್ರೆ ಒಂದ್ ಸ್ವಲ್ಪ ಬಹಳಷ್ಟು ಉನ್ನತವಾಗಿರ್ತಕ್ಕಂಥ ಒಂದು ಈ ಒಂದು ಭಾಗದಲ್ಲಿ, ಅಂದ್ರೆ ಕಾಲೋನಿ ಅಂತ ಕರಿತಾ ಇದೀವಿ. ನನ್ನ ಹಿಂದ್ಗಡೆ ಇರುವಂತ ನಿಲಯ ಏನಿದೆ ನೀವು ನೋಡ್ತಾ ಇದ್ರೆ ಸರಸ್ವತಿ ನಿಲಯ ಅಂತ ಹೆಸರೇ ಹೇಳ್ತಾ ಇದೆ, ಸರಸ್ವತಿ ನಿಲಯ. ಹಾಗಾದ್ರೆ ಸರಸ್ವತಿ ನಿಲಯ ಅಂದ್ರೆ ಸರಸ್ವತಿ ಪುತ್ರ ಇದ ಅಂತ ಅರ್ಥ. ಹಾಗಾದ್ರೆ ಈ ಒಂದು ನಿಲಯ ಯಾರಿಗೆ ಸಂಬಂಧಪಟ್ಟಿದ್ದಂತಂದ್ರೆ, ನಾನು ಈಗ ತಾನೇ ಹೇಳಿದೆ, ನಮಗೆ ಉತ್ತರ ಕರ್ನಾಟಕದ ಮನೆ ಮಾತಾಗಿರುವಂತಹ ರಂಗಕರ್ಮಿಯಾಗಿರ್ತಕ್ಕಂಥ ಚಂದ್ರಶೇಖರ್ ಅಂದ್ರೆ ಬೇರೆ ಯಾರೂ ಅಲ್ಲ, ದುರ್ಯೋಧನ ಪಾತ್ರದಲ್ಲಿ ಕರ್ನಾಟಕವನ್ನೇ ಮೆಚ್ಚಿಸಿಕೊಂಡಿರ್ತಕ್ಕಂಥ ರಂಗಕರ್ಮಿಯಾಗಿರ್ತಕ್ಕಂಥ ನಮ್ಮ ಚಂದ್ರಶೇಖರ್ ರಂಗಣ್ಣವರ ಇದು ಮನೆ ನನ್ನ ಹಿಂಭಾಗದಲ್ಲಿದೆ. ಹಾಗಾದ್ರೆ ನಾವು ಅವರನ್ನ ಭೇಟಿ ಮಾಡೋಣ. ಅವರು ಹೇಗಿದ್ದಾರೆ, ಅವರ ಜೀವನ ವೃತ್ತಾಂತ ಹೇಗಿದೆ, ಅವರ ಬದುಕಿನ ಕಲಾ ಬದುಕಿನ ಜೀವನ ಹೇಗಿದೆ, ಅವರ ಸಾಧನೆಗೆ ಯಾವ ರೀತಿಯಾಗಿ ಪುರಸ್ಕಾರಗಳು ದೊರೆತಿವೆ, ಅದರ ಬಗ್ಗೆ ನಿಮಗೆ ಇಂಚಿಂಚು ಮಾಹಿತಿಯನ್ನ ನಮಗೆ ಹಂತ ಹಂತ ಬಗ್ಗೆ ತಿಳಿಸಿಕೊಡುವಂತದ ಪ್ರಯತ್ನ ನಿಮ್ಮ ಮುಂದೆ. ಇಲ್ಲಿ ತಟ್ಸಿ. ಹಾ ವೀಕ್ಷಕರೇ, ನಾನು ಈ ಸರಸ್ವತಿ ನಿಲಯದ ಒಳಗಡೆ ಹೋಗ್ತಾ ಇದ್ದೀನಿ. ಸರಿ, ಹಾಗಾದ್ರೆ ಅವರ ಬದುಕಿನ ಚಿತ್ರಣವನ್ನ ನಿಮಗೆ, ಅವರ ಬದುಕಿನ ಬುತ್ತಿಯನ್ನ ಬಿಚ್ಚಿಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಅವರ ಜೀವನ ವೃತ್ತಾಂತ ಹೇಗಿದೆ ಎಂಬುದನ್ನ ನಾನು ಹಂತ ಹಂತ ಬಗ್ಗೆ ತೋರಿಸುವಂತ ಪ್ರಯತ್ನ ನಿಮ್ಮದೇ ಅಂತ ಹೇಳಿದೆ. ಹಾಗಾದ್ರೆ ಬನ್ನಿ ನನ್ನ ಜೊತೆಗೆ.
Coming soon.
ಇದು ನಾನು ಆಗ್ಲೇ ಹೇಳಿದ್ನಲ್ಲ, 80 ಪ್ರಯೋಗಗಳ ದುರ್ಯೋಧನ ಪಾತ್ರ, ಅವ್ರ ಲೈಫ್ನೊಳಗ ಬದುಕು ಕಟ್ಟಿದ್ದ ದುರ್ಯೋಧನ ಪಾತ್ರ ಪೌರಾಣಿಕ.
Action. Action.
ಒಬ್ಬ ಮನುಷ್ಯನ ಜೀವನ ಸಾರ್ಥಕವಾಗ್ತಾ ಆಗುದು ಯಾವಾಗಪ್ಪ ಅಂತಂದ್ರ, ವ್ಯಕ್ತಿ ತನ್ನ ಜೀವನದಿಂದ ಹಿಡಿದುಕೊಂಡು ಅಂತ್ಯದವರೆಗೆ, ಅಂದ್ರೆ ಪಯಣದವರೆಗೆ ಬದುಕಿನಲ್ಲಿ ಏನನ್ನಾದ್ರೂ ಸಾಧನೆ ಮಾಡಿದಾಗ ಮಾತ್ರ ಅದು ಬೆಲೆ ಬರ್ತದೆ. ಹಾಗಾದ್ರೆ ಸಾಧನೆ ಎಂಬುದು ಅದು ಸಾಧಕನ ಸ್ವತ್ತಾಗಿರ್ಬೇಕು, ಅದು ಸೋಮಾರಿಗಲ್ಲ ಅನ್ನೋದಕ್ಕೆ ಇವತ್ತು ಮಹಾ ಕಲಾ ತಪಸ್ವಿ ಅನ್ನುವಂಥ ಹೆಸರನ್ನ ಪಡೆದುಕೊಂಡು ರಂಗಕರ್ಮದಲ್ಲಿ ಜೀವನವನ್ನೇ ಮುಡುಪಾಗಿಟ್ಟು ಅದರಲ್ಲೂ ವಿಶೇಷವಾದಂತ ಕರ್ನಾಟಕದ ಆಸ್ತಿ ಅನ್ನುವಂಥದ್ದು ಗುರುತಿಸಿಕೊಂಡಿರ್ತಕ್ಕಂಥವ್ರಿಗೆ ಹೇಗೆ ಕಲೆಯನ್ನ ಬೆನ್ನ ಹತ್ತಿದ್ರೆ ಪ್ರಶಸ್ತಿಗಳ ಸುರಿಮಳೆ ಆಗ್ತಾ ಇದೆ ಎಂಬುದಕ್ಕೆ ನಮಗೆ ತೋರಿಸ್ತದೆ. ಹಾಗೆ ನನ್ನ ಎಡಭಾಗದಲ್ಲಿ, ಹಾಗೆ ನನ್ನ ಬಲಭಾಗದಲ್ಲಿ ನೋಡ್ತಾ ಇದ್ರೆ, ಇವುಗಳನ್ನ ನೋಡಿದಾಗ ನಮಗೆ ಏನ್ ಅನಿಸ್ತದಪ್ಪ ಅಂತಂದ್ರೆ, ಜೀವನ ಹೆಂಗಿರ್ಬೇಕಪ್ಪ ಅಂತಂದ್ರೆ, ಬದುಕು ಏನನ್ನಾದ್ರೂ ಸಾಧನೆ ಮಾಡಬೇಕು ಅನ್ನೋರಿಗೆ ಮುಂಬರುವ ಪೀಳಿಗೆಗೂ ಸಹಿತ ಇದೊಂದು ದಾರಿ ದೀಪವನ್ನು ತೋರಿಸೋದು. ಪ್ರತಿಯೊಂದು ನೋಡ್ಬೋದು. ಈ ನೆನಪಿನ ಕಾಣಿಕೆಗಳನ್ನ ನೀವು ನೋಡ್ತಾ ಇದ್ರಿ, ಎಲ್ಲೆಲ್ಲಿ ಕಾರ್ಯಕ್ರಮಗಳನ್ನ, ಎಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ ಅನ್ನೋದನ್ನು ನೀವು ಈ ಒಂದು ಪ್ರಶಸ್ತಿಗಳನ್ನ, ಈ ನೆನಪಿನ ಕಾಣಿಕೆಗಳನ್ನ ನೋಡಿದಾಗ ನಮಗೆ ಅನಿಸ್ತಾ ಇದೆ ಅವರ ಜೀವನ. ಅದಕ್ಕೆ ನಾನು ಹೇಳಿದೆ, ಕಲೆ ಒಂದು ಮಹಾ ತಪಸ್ವಿ ಇದ್ದಂತೆ, ಅದು ತಪಸ್ಸು ಮಾಡಿದಾಗ ಮಾತ್ರ ಸಿಗುವಂತ ಒಂದು ಆನಂದ. ಈ ಪ್ರಶಸ್ತಿಗಳ ಸುರಿಮಳೆಗಳನ್ನು ನೋಡಿದಾಗ ನಮಗೆ ಬಹಳಷ್ಟು ಹೆಮ್ಮೆ ಅನಿಸ್ತಾ ಇದೆ. ಇಂಥ ಮಹಾನ್ ಚೇತನ ಚಿಲುಮೆಯನ್ನ ನಮ್ಮ U24 ವಾಹಿನಿಯ ಮುಖಾಂತರವಾಗಿ ಪರಿಚಯ ಮಾಡಿಕೊಡುವಂತ ಒಂದು ಪ್ರಯತ್ನ ನಮ್ಗೆ ಬಹಳಷ್ಟು ಹೆಮ್ಮೆಯ ವಿಷಯ ತರ್ತಾ ಇದೆ. ಅದರಲ್ಲೂ ಕೂಡ ಉತ್ತರ ಕರ್ನಾಟಕದಲ್ಲಿ ನಮ್ಮ ಭಾಗದ ಈ ಒಂದು ರನ್ನ ನಾಡಿನಲ್ಲಿ, ಅದರಲ್ಲಿ ರನ್ನನ ಹೆಸರಿನ ಮೇಲೆ ಗದಾಯುದ್ಧದ ಹೆಸರನ್ನ ಅಜರಾಮರವಾಗಿ ಉಳಿಸುವಂತ ಒಂದು ಪ್ರಯತ್ನ ನಮ್ಮ ಗುರೂಜಿಯವರು ಚಂದ್ರಶೇಖರ್ ಅವರು, ನಮ್ಮ ರಂಗನವ್ರು ಸರ್ ಮಾಡಿದ್ದಾರೆ ಅಂದ್ರೆ ಬಹಳಷ್ಟು ನಮಗೆ ಹೆಮ್ಮೆ ತರುವಂತಹ ವಿಷಯ ನಿಮಗೆ.
ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳ್ತಿರಪ್ಪ ಅಂತಂದ್ರೆ, ನಮ್ಮ ದೇಶಕ್ಕೆ ಮೊದಲು ಬ್ರಿಟಿಷರು ಆಳ್ತಾ ಇದ್ರಲ್ಲ, ಅವರು ನಮ್ಮ ದೇಶದ ಬಿಟ್ಟು ಹೊರಗೋಗ್ಬೇಕಾದ್ರೆ ಎಲ್ಲ ವೀರರು, ಶೂರರು, ಮಹನೀಯರು ತಮ್ಮ ದೇಹವನ್ನು ತ್ಯಾಗ ಬಲಿದಾನ ಮಾಡಿದ್ರು. ಅಂಥ ಒಂದು ಸತ್ಯ ಘಟನೆಯನ್ನು ತಿಳಿಸ್ತಾರೆ. ಸ್ವಲ್ಪ ಸ್ವಲ್ಪ ಎಲ್ಲ ಡೀಟೇಲ್ ಆಗಿ ತಿಳ್ಸೋಕ್ಕಾಗೋದಿಲ್ಲ.
ಹೌದು, ರೂಪಕ. ಹೌದು,
ಅವ್ರ ನೆನಪು ಮಾಡುವೋಸ್ಕರ ನಾವು ಏನು ಮಾಡೀವಿ, ಸ್ವಲ್ಪ ಸ್ವಲ್ಪ ಕಾನ್ಸೆಪ್ಟನ್ನು ತಗೊಂಡು ಒಂದು ಕಥಾ ರೂಪದಲ್ಲಿ ಇದು ಕತೆ ಮಾಡ್ಕೊಂಡಿಪ್ಪ ಎನ್ಕೊಂತ ಹೋಗೋದು.
ಈ ಕಾನ್ಸೆಪ್ಟ್ ಸರಿ ಸ್ಕ್ರಿಪ್ಟ್ ಮಾಡಿ ಎನ್ಕೊಂತ ಹೋಗೋದು ಸರ್.
ಏನಪ್ಪ ಹಾಡು ಹೆಂಗೆ ಸ್ಟಾರ್ಟ್ ಆಗತ್ತಂದ್ರೆ, ಓ ಭಾರತ ದೇಶದ ಬಾಂಧವರೇ, ಕೇಳಿರಿ ಸ್ವಾತಂತ್ರ್ಯದ ಕಥೆಯ, ನಮ್ಮವರ ತ್ಯಾಗ ಬಲಿದಾನಗಳ ಮಾಡಿದ ವೀರರ ವ್ಯಥೆಯ.
ಹಾಂ,
ಒಂದು ಜನಪದ ಕಲೆಯನ್ನ ಅದ್ರ ಮೂಲಕನ ಬಿಂಬಿಸ್ಬೇಕಾದ್ರೆ ಭಾಳ ಹೈಲೈಟ್ ಆಗೈತೆ ಅದು.
ಜನಪದ ಕಲೆಗಾರರು ಬಿಂಬಿಸ್ಬೇಕು. ಹ್ಞೂ,
ನಾ ಹಲಗಿ ಬಾರಿಸ್ಕೊಂತನ ಹಾಡ ಹೇಳ್ಕೊಂತನ ಹೇಳ್ಕೊಂತ ಹೋಗ್ಬೋದು. ಓ ಭಾರತ ದೇಶದ ಬಾಂಧವರೇ, ಕೇಳಿರಿ ಸ್ವಾತಂತ್ರ್ಯದ ಕಥೆಯ, ನಮ್ಮವರ ತ್ಯಾಗ ಬಲಿದಾನಗಳ ಮಾಡಿದ ಶೂರರ ವ್ಯಥೆಯ, ಮಾಡಿದ ವೀರರ ವ್ಯಥೆಯ. ಹೀಗೆ ನಾ ಹಾಡು ಹೇಳ್ತಿರ್ಬೇಕಾದ್ರೆ ಸುತ್ತಲೂ ಒಂದು ಏಳೆ ಸುವರ್ಣ ದೇಶವಾಗಿತ್ತು.
ಹಿನ್ನೆಲೆ.
ಈ ನಡೆ ನುಡಿ, ಆಚಾರ ವಿಚಾರ, ನೀತಿ ನಿಯಮ, ಉತ್ಸಾಹದ ಮೆರಗನ್ನ ಸುತ್ತಮುತ್ತಲಿನ ದೇಶಗಳು ಉಸಿರು ಬಿಗಿಹಿಡಿದು ನೋಡ್ತಿದ್ದವು. ಹೀಗಿರುವಾಗ ಆಂಗ್ಲರ ಕಣ್ಣಿಗೆ ಕಂಡಿತ್ತು ನಮ್ಮಯ ದೇಶದ ಸಂಪತ್ತು, ಆಂಗ್ಲರ ಕಣ್ಣಿಗೆ ಕಂಡಿತ್ತು ನಮ್ಮಯ ದೇಶದ ಸಂಪತ್ತು. ದೋಚುವ ನೆಪದಲ್ಲಿ ಹಿಡಿದರು ತಕ್ಕಡಿ ವ್ಯಾಪಾರಕ್ಕೆ ಬಂದ ಆಂಗ್ಲರು, ವ್ಯಾಪಾರಕ್ಕೆ ಬಂದ.
ಓಕೆ ಸರ್, ಕಲೆನ ಯಾಕೆ ಆರಿಸ್ಕೊಂಡ್ರಿ ಸರ್ ನೀವು?
ಇಲ್ಲ, ನಾನು ಹೇಳಿದೆನಲ್ಲ ಮೊದಲಕ, ನಮ್ಮ ತಾತ ಮುತ್ತಾತರಿಂದ ನಮ್ಮ ಮನೆತನದಲ್ಲಿ.
ಕಲೆ ಅನ್ನೋದು ಮೈಗೂಡ್ಕೊಂಡು ಬಂದಿತ್ತು, ರಕ್ತಗತವಾಗಿ.
ಹಾಂ ಸರ್. ಹ್ಞೂ ಸರ್.
ನಮ್ಮ ಅಜ್ಜವರು ಕೂಡ ಪಾರಿಜಾತ ಕಲಾವಿದರು, ಶ್ರೇಷ್ಠ ಪಾರಿಜಾತ ಕಲಾವಿದರು. ಅವ್ರನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡಿಕೊಳ್ಳಬೇಕು.
ಹ್ಞೂ
ಅವ್ರ ಹೆಸರು ಕೃಷ್ಣಪ್ಪ ಅಂತ, ಬಂಟೂರು ಕೃಷ್ಣಪ್ಪ ಅಂತೇಳಿ ಪ್ರಚಲಿತರಾಗಿದ್ದರು.
ಹ್ಞೂ ಹಾಂ ಸರ್. ಸರಿ ಸರ್.
ಅವ್ರು ಹೆಂಗಂದ್ರೆ ಇಲ್ಲೇ ಬರ್ಗಿ ರಾಸಯ್ಯ, ಜಮಖಂಡಿ ಅಪ್ಪಾಲಾಲ, ಕೌದಲ್ಗಿ ನಿಂಗಮ್ಮ ಅವರು ಕಲಾವಿದರು.
ಹಾಂ ಹೌದು ರೀ, ಬರೀ ಸರ್ ಅಪ್ಪಾಲಾಲ್ ಅವರು ಕರೆಕ್ಟ್. ಹಾಂ ರೀ. ಹ್ಞೂ ರೀ. ಹ್ಞೂ ಹ್ಞೂ
ಇವ್ರದೆಲ್ಲ ಒಂದು ಟೀಮ್ ರೀ. ಕೊರವಂಜಿ ಭಾಗಕ್ಕೆ ಬೇಕಾತಂದ್ರೆ ಬಂಟೂರು ಕೃಷ್ಣಪ್ಪ ಬೇಕು.
ಹ್ಞೂ ರೀ.
ಕೃಷ್ಣನ ಪಾತ್ರ ಮಾಡ್ಬೇಕಾದ್ರೆ ಬರ್ಗಿ ರಾಸಯ್ಯ, ಜಮಖಂಡಿ ಅಪ್ಪಾಲಾಲ, ಹಿಂಗೆ ಒಂದು ಫಿಕ್ಸ್ ಪಾತ್ರ ಇದು ಪಾರಿಜಾತದೊಳಗೆ ರೀ.
ಸರ್ ಅಪ್ಪಾಲಾಲ. ಸರಿ ಸರ್.
ಅವರೆಲ್ಲರೂ ಕೂಡ್ಕೊಂಡು ಎಲ್ಲರ ಹೈಲೈಟ್ ಒಂದು ಏನಾರು ಪ್ರದರ್ಶನ ಮಾಡ್ಬೇಕಾದ್ರೆ ಇವರೆಲ್ಲರೂ ಕೂಡ್ಕೊಂಡು ಪ್ರದರ್ಶನಕ್ಕೆ ಹೋಗ್ತಿದ್ರು.
ಅಂದ್ರೆ ಕಲೆ ಅಂತಕ್ಕಂಥದ್ದು ಆನುವಂಶಿಕವಾಗಿ ನಿಮಗೆ ಬಂದಿದೆ.
ಆನುವಂಶಿಕ ಬಂದದ್ದು ನಮ್ಮ ತಾತನವರಿಂದ ನಮ್ಮ ಮನೆತನ ಕಲೆ ಬಂದಿದ್ದು. ರಂಗಣ್ಣವ್ರಂದ್ರೆ ಅದು ಕಲೆ ಮೂಲಕ ರಂಗಣ್ಣ ರಂಗಣ್ಣ ಕಲೆ
ಅಂದ್ರೆ ರಂಗ ಕಲೆ ಅರ್ಥ ಆಕ್ಚುಲಿ ನಿಮ್ಮ ಕಲೆಗೆ ಇರುವಂತ ರಂಗ ಅಂದ್ರೆ ರಂಗವನ್ನೇ ನೀವೇ ನಿರ್ಮಾಣ ಮಾಡಿದವರೇ, ಅದಕ್ಕೆ ನಿಮ್ಗೆ ರಂಗ ಕಲಾವಿದರು.
ರಂಗ, ಅದಕ್ಕೆ ರಂಗಣ್ಣ ರಂಗಣ್ಣ ರಂಗಣ್ಣವರ ಪ್ರಚಲಿತ ಆಯಿತು ಅಂತ ನಮ್ದು ಹಿರಿಯರು ಹೇಳ್ತಿದ್ರು ಅವರು.
ರಂಗಣ್ಣ ರಂಗಣ್ಣ ಅವರು.
ಹಾಗಾಗಿ ನಮ್ಮ ತಾತನವರಿಂದ ಬಂದಂಥ ಕಲೆಯನ್ನು ನಾವು ಮುಂದುವರ್ಸ್ಕೊಂಡು ಬಂದೀವಿ ದೇವರ ದಯೆಯಿಂದ.
ಸರ್, ಮೊದಲ ಬಾರಿಗೆ ತಾವು ನಾಟಕವನ್ನ ಯಾವ ಕಾಲೇಜಲ್ಲಿ?
ಮೊದಲು ನಾನು ಕಾಲೇಜು ನಾಟಕಗಳನ್ನು ಮಾಡ್ತಿದ್ದೆ. ತದನಂತರ ನಾನು ಶಿಕ್ಷಕ ವೃತ್ತಿ ಆಯ್ಕೆ ಮಾಡ್ಕೊಂಡ್ಮೇಲೆ ಮಕ್ಕಳಿಗೆ ತರಬೇತಿ ಕೊಡೋದ್ರ ಜೊತೆಗೆ ನಾನು ಕೂಡ ಏನು ನಾಟಕ ಭಾಳಷ್ಟು ಮನಸ್ಸೋತಿತ್ತು.
ಹ್ಞೂ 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 ಹಾಂ
ನಾನು ಮೊದಲು ಏನು ಮಾಡ್ತಿದ್ದೆ ಅಂದ್ರೆ, ನನಗೆ ಕೀಬೋರ್ಡ್ ನುಡ್ಸೋದು ಭಾಳ ಒಳ್ಳೆ ಸಂಗೀತ, ಹಾಡೋದು, ಕೀಬೋರ್ಡ್ ವಾದ್ಯ ನುಡ್ಸೋದು ನನಗೆ ಭಾಳ ಭಾಳ ಪರ್ಫೆಕ್ಟಾಗಿ ಮಾಡ್ತಿದ್ದೆ.
ಸರಿ, ಸಂಗೀತದಲ್ಲಿ. ಹಾಂ ಹಾಂ ಹ್ಞೂ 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 ಸರಿ. ಹಾಂ ಸರ್.
ಈಗಲೂ ಕೂಡ ನನ್ನ ಕೀಬೋರ್ಡ್ ಒಂದು 50,000 ರೂಪಾಯಿ ಬೆಲೆ ಬಾಳೋ ಕೀಬೋರ್ಡ್ ಅದ ನನ್ನ ಕಡೆ.
ಹಾಂ ಹ್ಞೂ ಸರಿ
ನಾನು ಯಾವಾಗ ಬೇಕೋ ಅದು ಅವಾಗ ಯೂಸ್ ಮಾಡ್ತೇನೆ. ಅದನ್ನು ತೊಗೊಂಡು ನಾನೇನು ಈ ನಾಟಕಗಳಿಗೆ ಹಿನ್ನೆಲೆ ಸಂಗೀತ ಕೊಡೋಕ್ಕೆ ಕರ್ಕೊಂಡು ಹೋಗ್ತಿದ್ರು.
ಸರಿ ಸರ್.
ಅಮ್ಯಾಚುರಿ ಡ್ರಾಮಾಗಳು ನಮ್ಮ ಹಳ್ಳಿಯಲ್ಲಿ ಮಾಡ್ತಿದ್ರಲ್ಲಿ ಅವರೆಲ್ಲರೂ ನಮ್ಮನ್ನ ಕರ್ಕೊಂಡು ಹೋಗ್ತಿದ್ರು.
ಹೌದು, ಹಳ್ಳಿ ಒಳಗೆ ಮಾಡ್ತಾರೆ. ಹಾಂ
ಫಿಕ್ಸ್, ಏ ಅಲ್ಲಿ ಹೋದ್ರೆ ರಂಗಣ್ಣವ್ರ ಕರ್ಕೊಂಡು ಬರ್ತಾರೆ, ಬಂದು ನಮ್ಗೆ ಹೇಳ್ತಿದ್ರಿ.
ಹ್ಞೂ ಹ್ಞೂ ಹ್ಞೂ
ನಾವು ಶಿಕ್ಷಕ ವೃತ್ತಿ ಮಾಡೋದು, ನೈಟ್ ಅದನ್ನ ಮಾಡ್ಕೊಂಡು ಏನು ಮಾಡ್ತಿದ್ವಿ, ಅಲ್ಲಿ ಮ್ಯೂಸಿಕ್ ಕೊಡಕ್ಕೆ ಹೋಗ್ತಿದ್ವು.
ಸರ್, ಪ್ರಶಸ್ತಿಗಳ ಬಗ್ಗೆ ನೀವು ಸ್ವಲ್ಪ ತೋರಿಸ್ತೀರಿ?
ಬೇಡ.
ಈ ಕಲಾ ಬದುಕನ್ನ ನೋಡಿದಾಗ ನಮಗ ಅನಿಸ್ತಾ ಇದೆ ಸರ್, ಅಂದ್ರೆ ಕಲೆಯಿಂದ ನಿಮ್ಮ ಜೀವನ ಪ್ರಾರಂಭ ಆಗೋದು, ಕಲೆಯನ್ನ ಗುರುತಿಸಿಕೊಂಡು ನಿಮ್ಮಲ್ಲಿರುವಂತ ಅಗಾಧ ಪಾಂಡಿತ್ಯದ ಜೊತೆಗೆ ಪುರಸ್ಕಾರಗಳು ನಿಮ್ಮನ್ನು ಹುಡ್ಕೊಂಡು ಬಂದಾವಂತ ನಮಗ ಭಾವ ಅನಿಸ್ತಾ ಇದೆ ಸರ್. ಈ ನಿಟ್ಟಿನೊಳಗ ನಿಮಗೆ ಬಂದಿರುವಂತ ಒಂದಿಷ್ಟು ಪ್ರಶಸ್ತಿಗಳ ಬಗ್ಗೆ ಒಂದು ತೋರಿಸ್ತೀವಿ ಸರ್, ಏನೇ ಯಾವ್ಯಾವ ತರ ಸರ್ ಇದು?
ಪ್ರಶಸ್ತಿಗಳು
ಹಾ ಸರ್, ಇದೇನು ಸರ್ ಇದು?
ಇದು 87 ಪ್ರಯೋಗಗಳನ್ನು ಪ್ರದರ್ಶನ ಮಾಡ್ತಕ್ಕಂಥ ಗದಾಯುದ್ಧ ನಾಟಕದ ಒಂದು ಪಾತ್ರ, ದುರ್ಯೋಧನ ಪಾತ್ರ.
ಹಾ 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 ಸರ್, ಈಗ ವಿಶೇಷವಾಗಿ ಪೌರಾಣಿಕ ನಾಟಕಗಳಲ್ಲಿ ಹೆಸರು ಕೇಳಿದ್ರೆ ರನ್ನನ ಗದಾಯುದ್ಧದಲ್ಲಿ ವಿಶೇಷ ಮೆರಗಣ ತಂದು ಕೊಟ್ಟದ್ದು ನಿಮ್ಮ ಪಾತ್ರ ಅಂತ ಹೇಳ್ತಾರೆ.
ಹೌದು ಹೌದು.
ನಮ್ಮ ತಾಲೂಕಿನೊಳಗೆ ಎಲ್ಲೇ ಕೇಳಿದ್ರು ಸಹಿತ ಹೇಳ್ತಾರೆ ಸರ್.
ಹ್ಮ್ ಹ್ಮ್
ಇದ್ರ ಬಗ್ಗೆ ಎರಡು ಮಾತು ಹೇಳ್ರಲ್ಲ ಸರ್.
ಇದು ಗದಾಯುದ್ಧ ನಾಟಕ ಏನಾಗಿತ್ತಪ್ಪ ಅಂದ್ರೆ 2011ರಲ್ಲಿ
ಹಾ ಹೌದು ಸರ್, ರನ್ನ ವೈಭವ.
ಸರ್ಕಾರದಿಂದ ಮಾಡ್ಬೇಕಂತ ಆಲೋಚನೆ ಮಾಡಿದರು.
ಹ್ಞೂ.
ಸರ್ಕಾರ ಯೋಜನೆ ಹಾಕೊಂಡು ಆ ಸಂದರ್ಭದೊಳಗೆ ನಾವು ರನ್ನನ ಕಾವ್ಯ ಆಧರಿಸಿದ್ದು ಏನಾದರೂ ಅವರು ಒಂದು ಪರಿಚಯ ಮಾಡಬೇಕಲ್ಲ ಅವ್ರ ಕಾವ್ಯ.
ಸರಿ ಸರ್. ಸರಿ ಸರ್.
ರನ್ನನ ಕಾವ್ಯ ಸಾಮಾನ್ಯ ಜನರಿಗೆ ಗೊತ್ತಿದ್ದಿಲ್ಲ ಯಾವತ್ತು.
ಹ್ಞೂ.
ದೊಡ್ಡ ದೊಡ್ಡ ಸಾಹಿತಿಗಳಿಗೆ ಅಷ್ಟೇ ಗೊತ್ತಿತ್ತು.
ಹ್ಞೂ.
ಸಾಮಾನ್ಯ ಜನರು ರನ್ನ ಬರೆದಂಥ ಕಾವ್ಯವನ್ನ ಗುರುತುಪಡಿಸ್ಬೇಕಲ್ಲ, ಪರಿಚಯ ಮಾಡಬೇಕಲ್ಲ ಒಂದು ಉದ್ದೇಶದಿಂದ ಅದು ಸಂಪೂರ್ಣ ಹಳೆಗನ್ನಡ ಇತ್ತು.
ಸರಿ ಸರ್. ಹ್ಞೂ. ಹ್ಞೂ, ಹೌದು ಸರ್.
ಸಾಹಸ ಭೀಮ ವಿಜಯಂ ಅಂತಕ್ಕಂಥದ್ದು ಕಾವ್ಯ ರನ್ನ ಬರೆದದ್ದು ಸಂಪೂರ್ಣ ಹಳೆಗನ್ನಡ.
ಸಾಹಸ ಭೀಮ ವಿಜಯಂ ಸರ್. ಹ್ಞೂ. ಹ್ಞೂ.
ಹಳೆಗನ್ನಡ ಎಷ್ಟೇ ಸ್ವಲ್ಪ ಸ್ವಲ್ಪ ಜನರಿಗೆ ಅರ್ಥ ಆಗ್ತಿತ್ತು.
ಹ್ಞೂ, ಸರಿ ಸರ್.
ಸಾಮಾನ್ಯ ಜನರಿಗೂ ಅರ್ಥ ಆಗ್ಬೇಕಂದ್ರೆ ಏನು ಮಾಡ್ಬೇಕಪ್ಪ ಅಂತೇಳಿ ನಮ್ಮೆಲ್ಲ ನಾನು ಇದ್ದೆ.
ಹ್ಞೂ. ಹಾಂ.
ನನ್ನ ಕರ್ಕೊಂಡು, ನಾನು ಕಲೆಯಲ್ಲಿ ಇದ್ದ ಸಂಬಂಧ ನನ್ನ ಕರ್ಕೊಂಡ್ರು ಅವರು.
ಹ್ಞೂ.
ಕರ್ಕೊಂಡು ಹೆಂಗಾರು ಮಾಡ್ಬಪ್ಪ ಇದನ್ನ, ಈ ರನ್ನನ ಕಾವ್ಯವನ್ನ ಆಧರಿಸಿದ್ದು ನಾಟಕ ರೂಪದಲ್ಲಿ ಯಾರು ಮಾಡ್ಬೋದು.
ಹ್ಞೂ. ಹ್ಞೂ.
ನಾವೆಲ್ಲರೂ ಸಮಿತಿಯವರು ಚಿತ್ರದುರ್ಗ ಅಶೋಕ್ ಬಾದರ್ದಿನ್ನಿಯವ್ರ ಹತ್ರ ಹೋದ್ವಿ ನಾವು.
ಹ್ಞೂ. ಹೌದು.
ಚಲನಚಿತ್ರ ನಟರಿದ್ರಲ್ಲ ಅವರು, NSD ತರಬೇತಿದಾರರು ಅವಾಗಿನ ಕಾಲಕ್ಕೆ.
ಹೌದು, ಕರೆಕ್ಟ್ ಸರ್. ಹ್ಞೂ. ಹ್ಞೂ.
NSD trained ಅವ್ರ ನಾಟಕದಲ್ಲೇ ಒಳ್ಳೆ ನಿರ್ದೇಶಕರು ಅಶೋಕ್ ಬಾದರ್ದಿನ್ನಿ ಚಲನಚಿತ್ರದಲ್ಲಿ ಒಳ್ಳೆ ಹೆಸರು ಮಾಡಿದವರು.
ಹ್ಞೂ. ಹ್ಞೂ. ಹ್ಞೂ.
ಅವ್ರ ಹತ್ರ ಹೋದ್ವಿ ನಾವು ಕಮಿಟಿಯವರೆಲ್ಲ ಕೂತ್ಕೊಂಡು, ನೋಡಿ ಸರ, ನಮ್ಮ ರನ್ನನ ವೈಭವ ಮಾಡ್ತಾ ಇದೀವಿ ನಾವು, ರನ್ನನ ಬಗ್ಗೆನೇ ನಾಟಕ ಆಗಬೇಕು ಅಂತ ನಾವೆಲ್ಲರೂ ಕಮಿಟಿಯವರು ಅವ್ರಿಗೆ ಹೇಳ್ಕೊಂಡಿವಿ.
ಹ್ಞೂ. ಹ್ಞೂ. ಹ್ಞೂ.
ಆವಾಗ ಆಯ್ತಪ್ಪ ಮಾಡೋಣ ಅಂತ ಹೇಳಿದ್ರು. ಆಯಿತು, ಇವ್ರು ನಮ್ಮ ಕಮಿಟಿಯವರು ಯಾಕೆ ಅಂತಂದ್ರು ಅವರು, ಬೆಂಗಳೂರು ಕಲಾವಿದರು ಯಾಕಾಗಬೇಕು, ರನ್ನ ಹುಟ್ಟಿದ್ದಿಲ್ಲೇ ಮುಧೋಳದಾಗ, ಬೆಂಗಳೂರು ಕಲಾವಿದರ ರನ್ನನ ಬಗ್ಗೆ ನಾಟಕ ಮಾಡಿದ್ರೆ ರನ್ನನ ಮತ್ತು ಏನು ಗೌರವ ಸಿಗುತ್ತಾ ಅಂತಂದ್ರು.
ಮುಧೋಳದಾಗ, ಹಾಂ. ಹಾಂ.
ಹಂಗಾಗಬಾರ್ದು, ರನ್ ಎಲ್ಲಿ ಹುಟ್ಟ್ಯಾನಲ್ಲ ಅಲ್ಲೇ ಕಲಾವಿದರ ತಯಾರಾಗಬೇಕು ಅಂತ ಅವರು ನಮ್ಗೆ ಕ್ವಶನ್ ಮಾಡಿದ್ರು.
ಹ್ಞೂ. ಹ್ಞೂ. ಸರ್ ಹೇಳಿದ್ರು, ಹಾಂ ರೀ.
ಆಯಿತು ಸರ್, ಹಾಗಾದ್ರೆ ಏನು ಮಾಡೋಣ ಅಂತಂದ್ರೆ, ಇಲ್ಲ ನೀವು ಒಂದಿಷ್ಟು ಕಲಾವಿದರು ನನ್ನ ಕೈಯಾಗ ಕೊಡ್ರಿ, ಅಲ್ಲಿ ಲೋಕಲ್ ಕಲಾವಿದರನ್ನ ಕೊಡ್ರಿ, ನಿಮ್ಗೆ ಸ್ಥಳೀಯ ಕಲಾವಿದರು ಕೊಡ್ರಿ, ನಾಟಕವನ್ನು ನಾನು ಅವರಿಗೆ ಮಾಡಿಸ್ತೀನಿ ಅಂತಂದ್ರು.
ಹ್ಞೂ. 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 ಹ್ಞೂ.
ಆ ಕಾವ್ಯ ಆದರ್ಶದ ನಾಟಕ ಮಾಡಿಸ್ತೀನಿ ಅಂತಂದ್ರು.
ಹ್ಞೂ. ಹ್ಞೂ.
ಆಯಿತು ಬಿಡಿ ಸರ್ ಅಂತ ನಾವು ಒಪ್ಕೊಂಡು ಬಂದೀವಿ.
ಹ್ಞೂ.
ಅವ್ರ ಚಿತ್ರದುರ್ಗದಾಗ ಮತ್ತೆ ವಾಪಸ್ ಬಂದೀವಿ. ರನ್ನ ವೈಭವ ಫಿಕ್ಸ್ ಆಯಿತು.
ಹ್ಞೂ.
ಇನ್ನೇನು ಒಂದು ತಿಂಗಳ ಐತಂತ ಅನುಕೂಲ ನಾವೇನು ಮಾಡಿದೀವಿ, ಎಲ್ಲರೂ ಸಮಿತಿಯವರು ಇಲ್ಲ ನನಗೆ ನನ್ನ ಕೊಳ್ಳಿಗೆ ಹಾಕಿದ್ರು ಅದನ್ನ, ನೀವು ಕಲಾವಿದರು ಸೇರಿಸ್ರಿ, ಕಲಾವಿದರು ಸೇರಿಸಿ ಅಶೋಕ್ ಬಾದರ್ದಿನ್ನಿ ಸರ್ ಕಡೆಯಿಂದ ತರಬೇತಿ ಮಾಡಬೇಕು ಅಂತ.
ಹ್ಞೂ. ಹ್ಞೂ.
ಆಯಿತು ಅಂತ ನಾವು ಆಸಕ್ತಿ ಇದ್ದಂಥ ಕಲಾವಿದರೊಂದು ಒಂದು 15-20 ಜನರು ಕಲಾವಿದರನ್ನ ಸೇರಿಸಿ, ಅದ್ರಾಗ ನಮ್ಗೆ ಕಲಾವಿದರು ತಕ್ಷಣ ಸಿಗೋರಪ್ಪ ಯಾರಪ್ಪ ಅಂದ್ರೆ ಶಿಕ್ಷಕರು, ಅದ್ರಾಗ ಆಸಕ್ತ ಶಿಕ್ಷಕರು ಏನ್ರಿ.
ಹ್ಞೂ. ಹ್ಞೂ.
ಮತ್ತು ಆ ಕಲಾವಿದರೆಲ್ಲ ಆಸಕ್ತ ಶಿಕ್ಷಕರನ್ನು ಕೂಡಿಸ್ಕೊಂಡು ನಾವೇನು ಮಾಡಿದೆ, ತರಬೇತಿಗೆ ಆಯೋಜನೆ ಮಾಡಿದೆ ಲೋಕಾಪುರದಲ್ಲೇ.
ಹ್ಞೂ.
ಒಂದು ತಿಂಗಳುಗಳ ಕಾಲ ಅಶೋಕ್ ಬಾದರ್ದಿನ್ನಿಯವರು ನಮ್ಮ ಹತ್ರ ಇದ್ರು ಅವರು, ಇಲ್ಲೇ ಲೋಕಾಪುರದಲ್ಲೇ ಒಂದು ತಿಂಗಳ ಅಂತ ದೊಡ್ಡ ನಟರು, ದೊಡ್ಡ ನಟರು ಅವ್ರು ನೋಡ್ರಿ ಅಂತ ಎಂಥ ಗಟ್ಟಿಗರು ಅಂದ್ರೆ ಅವರು, ಅವ್ರ ಕಾಲಿಗೆ ಗ್ಯಾಂಗ್ರೀನ್ ಆಗಿತ್ತು ಏನ್ರಿ.
ಹೌದು. ಸರಿ ಸರ್. ಹ್ಞೂ. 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 ಹ್ಞೂ.
ಕಾಲಿಗೆ ಗ್ಯಾಂಗ್ರೀನ್ ಆದರೂ ಕೂಡ ಅವರು.
ಪರಿಸ್ಥಿತಿ ಒಳಗೆ ನಮಗೆ ಬಂದು ಇಲ್ಲಿ ತರಬೇತಿಯನ್ನ ನಮ್ಮ ಆಯ್ದ ಶಿಕ್ಷಕರು ತರಬೇತಿ ನೀಡಿದ್ರು. ಅದ್ರಾಗ ಒಂದು 20 ಜನ ಇದ್ರು. ಅದ್ರಾಗ ಒಂದಿಷ್ಟು ಜನ ಅವರು ಟೈಮಿಂಗ್ ಸೆಟ್ ಆಗಲಿಲ್ಲ. ಕರೆಕ್ಟ್ 6 ಗಂಟೆಗೆ ಬರ್ಬೇಕಂದ್ರೆ 6 ಗಂಟೆಗೆ ಇರ್ಬೇಕು ನಾವಲ್ಲಿ ಅವ್ರಿಗೆ ತರಬೇತಿ ತಗೊಳಕ. ಬೆಳಿಗ್ಗೆ 6 ಗಂಟೆ ನಮ್ಮ ಕಡೆ ಟೈಮ್ ತಗೋತಿದ್ರು ಅವ್ರು. ಹಾಂ, ಎಷ್ಟಕ್ಕೆ ಸೇರೋಣ್ರಪ್ಪ ಅಂತಿದ್ರು. ಹಾಂ, 6 ಗಂಟೆಗೆ ಸರ್ ಅಂತ. ಹಾಂ, 6 ಗಂಟೆಗೆ, 6 ಗಂಟೆಗೆ ಅಂದ್ರೆ ಇಲ್ಲಿರ್ಬೇಕು ನೀವೆಲ್ಲರೂ ಅಂತ. ಕರೆಕ್ಟ್ 6 ಗಂಟೆಗೆ ಇರಲಿಲ್ಲ ಅಂದ್ರೆ ಅವರು ನಮಗಾರ ಪನಿಷ್ಮೆಂಟ್ ಕೊಡ್ತಿದ್ರು, ಇಲ್ಲಾಂದ್ರೆ ಅವರಾರ ಪನಿಷ್ಮೆಂಟ್ ತಗೋತಿದ್ರು. ಅಷ್ಟು ಶಿಸ್ತುಬದ್ಧ ಅವರು ತರಬೇತಿ ನೀಡೋದು. ಒಂದು ನಿಮಿಷನೂ ಹೆಚ್ಚು ಕಡಿಮೆ ಆಗ್ತಿದ್ದಿಲ್ಲ. ದೊಡ್ಡ ಕಠಿಣ ಇದ್ದಿಲ್ಲ. ಏನು ಮಾಡೋದಪ್ಪ ಅಂದ್ರೆ ಆರ್ಟಿಫಿಷಿಯಲ್ ಆರ ಮಾಡಿಕೊಡೋಣ ಅಂತಂದ್ರೆ ಅದು ಆಗಲಿಲ್ಲ. ಕೊನೆಗೆ ಹಂಗು ಹಿಂಗು ಮಾಡಿ ನಾವೇ ಒಂದು ಇಲ್ಲಿ ಒಂದು ರಂಗಮಂದಿರವನ್ನು ಕಟ್ಟಾಕತ್ತಿದ್ವಿ ನಮ್ಮನ್ನ ನಟರಾಜ್ ಹವ್ಯಾಸಿ ಕಲಾ ತಂಡದ ಒಂದು ಮೂಲಕ ಇಲ್ಲೇ ಸ್ಥಳೀಯ ಒಂದು ಪಂಚಾಯತಿ.